ಹಲವಾರು ತಿರುವುಗಳಿದ್ದ ಮಹಾವಾರ. ನಾಮಿನೇಟ್ ಆಗಿರೋ 3 ಜಂಟಿ, 4 ಒಂಟಿಗಳು.
ಮಾಡ್ತಾರೆ ಅಂತ ನಾವು ಅಪೋಸ್ ಮಾಡದೇ ಇರೋಕ್ಕಾಗತ್ತೆ.
ನಿಮ್ಮಲ್ಲಿ ಇದ್ದೇ ಇರ್ಬೋದು, ಬುದ್ಧಿ ಐತಿ ನನ್ನ ಹತ್ರ.
ಕಿಚ್ಚನ ಕಟಕಟೆಯಲ್ಲಿ ಸರಿ ತಪ್ಪುಗಳ ಲೆಕ್ಕಾಚಾರ.
ವೀಕೆಂಡ್ ಬಂದರೆ ಸಾಕು, ಬಿಗ್ ಬಾಸ್ ಪ್ರಿಯರು ಕಿಚ್ಚನ ಪಂಚಾಯಿತಿಯನ್ನ ಕಣ್ತುಂಬಿಕೊಳ್ಳುವುದಕ್ಕೆ ಕಾಯ್ತಾನೆ ಇರ್ತಾರೆ. ಕಿಚ್ಚ ಸುದೀಪ್ ಅವರು ಈ ವಾರ ಯಾರಿಗೆ ಕ್ಲಾಸನ್ನು ತೆಗೆದುಕೊಳ್ತಾರೆ, ಯಾರು ಮಾಡಿದ ತಪ್ಪನ್ನ ಕಂಡು ಹಿಡಿದು ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ, ಅಥವಾ ನಮ್ಮ ನೆಚ್ಚಿನ ಸ್ಪರ್ಧಿಗಳನ್ನ ಏನಾದರೂ ಹೊಗಳ್ತಾರಾ, ಅವರ ಟಾಸ್ಕನ್ನು ಗಮನಿಸಿ ಏನಾದರೂ ಅಪ್ರಿಷಿಯೇಟ್ ಮಾಡ್ತಾರಾ, ಹೀಗೆ ಹತ್ತಾರು ಯೋಚನೆಗಳಲ್ಲಿ ವೀಕ್ಷಕರು ಕಾಯ್ತಾನೆ ಇರ್ತಾರೆ. ಇವತ್ತು ಶನಿವಾರ ಕಿಚ್ಚನ ಪಂಚಾಯಿತಿ ಇದೆ. ಹಾಗಾಗಿ ಈ ವಾರ ಒಂದಷ್ಟು ಮಂದಿಗೆ ಕಿಚ್ಚನ ಪಂಚಾಯಿತಿಯಲ್ಲಿ ಕ್ಲಾಸ್ ಇರೋದಂತೂ ಪಕ್ಕ. ಅದರಲ್ಲೂ ಕೂಡ ಕರಾವಳಿಯ ಹುಡುಗಿ ರಕ್ಷಿತಾ ಅವರಿಗೆ ಕಿಚ್ಚ ಸುದೀಪ್ ಅವರು ಇವತ್ತು ಕ್ಲಾಸನ್ನು ತೆಗೆದುಕೊಳ್ಳೋದು ಪಕ್ಕ ಅನ್ನೋದು ವೀಕ್ಷಕರಿಗೆ ಗೊತ್ತಾಗಿದೆ. ಆಹಾರದ ವಿಚಾರದಲ್ಲಿ ರಕ್ಷಿತಾ ಅವರು ನಡೆದುಕೊಂಡಂತಹ ರೀತಿಗೆ ಬಿಗ್ ಬಾಸ್ ಮನೆಯಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಜಂಟಿ ತಂಡದ ಸದಸ್ಯರು ಕೆರಳಿ ಕೆಂಡ ಆಗಿದ್ರು. ಅವರಿಗೆ ಸಿಗ್ತಾ ಇದ್ದಂತಹ ಉತ್ತಮ ಆಹಾರವನ್ನೇ ರಕ್ಷಿತಾ ಕೆಡಿಸಿದ್ದಾರೆ ಅನ್ನೋ ಕಾರಣಕ್ಕೆ ಅವರ ಮೇಲೆ ಸಾಕಷ್ಟು ಕೋಪ ಇತ್ತು. ಹಿರಿಯ ನಟಿ ಮಂಜು ಭಾಷಿಣಿ ರಕ್ಷಿತಾ ಅವರನ್ನ ಯಾವ ರೀತಿ ಬೈದ್ರು ಅಥವಾ ಅವ್ರ ಜೊತೆ ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಅನ್ನದ ಜೊತೆ ಆಟ ಆಡಬೇಡಿ ಅಂತ ವಾರ್ನ್ ಕೂಡ ಮಾಡ್ತಾರೆ. ನಿಮ್ಮಿಂದಾಗಿ ನಮ್ಮ ಊಟ ಹೋಯ್ತು ಅಂತ ರಕ್ಷಿತಾ ಮೇಲೆ ಕೆರಳಿ ಕೆಂಡ ಆಗ್ತಾರೆ. ರಕ್ಷಿತಾ ಅವರ ನಡೆಗೆ ಒಂದಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಒಂದಷ್ಟು ಮಂದಿ ರಕ್ಷಿತಾ ಅವರಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಆರಂಭದಲ್ಲಿ ಕಾಕ್ರೋಚ್ ಸುಧಿ ಅವರು ರಕ್ಷಿತಾ ಅವರ ಆಹಾರವನ್ನ ಹಾಳು ಮಾಡಿದಕ್ಕಾಗಿ ಅವರು ಈ ರೀತಿ ನಡ್ಕೊಂಡ್ರು. ಹಾಗಾಗಿ ಇದಕ್ಕೆ ಮೂಲ ಕಾರಣ ಕಾಕ್ರೋಚ್ ಸುಧಿ, ಅವರಿಂದಾಗಿಯೇ ಇದೆಲ್ಲವೂ ಆಯಿತು ಅಂತ ಒಂದಷ್ಟು ಜನ ಹೇಳ್ತಾ ಇದ್ರೆ, ಕಾಕ್ರೋಚ್ ಸುಧಿ ತಪ್ಪು ಮಾಡಿದ್ರೂ ಕೂಡ ಅದರ ಪ್ರತೀಕಾರವನ್ನ ರಕ್ಷಿತಾ ಜಂಟಿ ತಂಡದ ಮೇಲೆ ತೀರಿಸ್ಕೊಳ್ಬಾರ್ದಿತ್ತು. ಬದಲಿಗೆ ಕಾಕ್ರೋಚ್ ಸುಧಿ ಅವರಿಗೆ ತಿರುಗೇಟನ್ನ ಕೊಡಬೇಕಾಗಿತ್ತು. ಪಾಪ ಅವರು ಇಷ್ಟಪಟ್ಟು ಚಿಕನ್ ಮಾಡ್ತಾ ಇದ್ರು, ಚಿಕನ್ ಸಿಗೋದೇ ಕಷ್ಟ, ಅಂಥದ್ರಲ್ಲಿ ಸಿಕ್ಕಿದ ಚಿಕನನ್ನ ಕೂಡ ಹಾಳು ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಒಟ್ನಲ್ಲಿ ಇವತ್ತಿನ ಕಿಚ್ಚನ ಪಂಚಾಯಿತಿಯಲ್ಲಿ ಈ ವಿಚಾರ ಅಂತೂ ಸದ್ದು ಮಾಡೋದು ಪಕ್ಕ. ರಕ್ಷಿತಾ ಅವರನ್ನ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಳ್ಳೋದಂತೂ ಪಕ್ಕ. ಯಾಕಂದ್ರೆ ಈ ರೀತಿ ಕಾಕ್ರೋಚ್ ಸುಧಿ ನಡ್ಕೊಂಡಿದ್ರು ಕೂಡ ಅದಕ್ಕೆ ಅದೇ ರೀತಿ ರಿಯಾಕ್ಟ್ ಮಾಡುವಂತಹ ಅವಶ್ಯಕತೆ ಇರಲಿಲ್ಲ. ಕಾಕ್ರೋಚ್ ಸುಧಿ ಅವರಿಗೆ ತಿರುಗೇಟನ್ನ ಕೊಡ್ಬೋದಿತ್ತು. ಅದರ ಹೊರತಾಗಿ ಜಂಟಿ ಟೀಮ್ನವರಿಗೆ ಯಾಕೆ ಈ ರೀತಿ ಶಿಕ್ಷೆಯನ್ನ ಕೊಡಬೇಕಿತ್ತು ಅನ್ನೋ ಆಕ್ರೋಶ ಕೂಡ ವ್ಯಕ್ತವಾಗಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಸದ್ಯಕ್ಕೆ ರಕ್ಷಿತಾ ಎಲ್ಲ ಸಂದರ್ಭದಲ್ಲೂ ಕೂಡ ರಿಯಾಕ್ಟ್ ಮಾಡ್ತಿದ್ದಾರೆ. ತಮ್ಮ ಕನ್ನಡದ ಮೂಲಕವೇ ಇದೀಗ ರಕ್ಷಿತಾ ಸದ್ದು ಮಾಡ್ತಿದ್ದಾರೆ. ಇವತ್ತು ಕಿಚ್ಚನ ಪಂಚಾಯಿತಿಯಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಇನ್ನು ಬಿಗ್ ಬಾಸ್ ವೇದಿಕೆಯಲ್ಲಿ ರೀ ಎಂಟ್ರಿಯ ಸಂದರ್ಭದಲ್ಲಿ ಕಾಣಿಸ್ಕೊಂಡಾಗ ಸಾಕಷ್ಟು ಕಾನ್ಫಿಡೆಂಟ್ ಆಗಿ ಕಿಚ್ಚ ಸುದೀಪ್ ಅವರ ಮುಂದೆ ಮಾತನಾಡಿದ್ರು. ಎಲ್ಲರೂ ಕೂಡ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ರು. ರಕ್ಷಿತಾ ಅವರಿಗೆ ಭಾಷೆ ಬರೋದಿಲ್ಲ, ಹಾಗಿದ್ರೂ ಕೂಡ ಕಿಚ್ಚ ಸುದೀಪ್ ಅವರ ಮುಂದೆ ಪಟ್ಪಟ ಅಂತ ಎಲ್ಲವನ್ನ ಕೂಡ ಮಾತನಾಡಿದ್ರು. ಹಾಗೆ ಬಿಗ್ ಬಾಸ್ ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ಯಾವ ರೀತಿ ತಿರುಗೇಟನ್ನ ಕೊಡ್ತೀನಿ ಎಲ್ಲವನ್ನ ಕೂಡ ಕ್ಲಿಯರ್ ಆಗಿ ಕಿಚ್ಚ ಸುದೀಪ್ ಅವರ ಮುಂದೆ ಹೇಳಿದ್ರು. ಹಾಗಾಗಿ ಇವತ್ತು ಕಿಚ್ಚ ಸುದೀಪ್ ಅವರು ಕ್ಲಾಸನ್ನ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡ್ಬೋದು, ಯಾವ ರೀತಿ ರಕ್ಷಿತಾ ಅವರಿಗೆ ಪ್ರಶ್ನೆಯನ್ನ ಮಾಡ್ಬೋದು ಕಿಚ್ಚ ಸುದೀಪ್ ಅನ್ನೋ ಕುತೂಹಲ ಎಲ್ಲ ವೀಕ್ಷಕರಲ್ಲೂ ಇದೆ. ಮುಖ್ಯವಾಗಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಒಬ್ರು ಎಲಿಮಿನೇಟ್ ಆದ್ರೆ ಯಾರಾಗ್ಬೋದು ಅನ್ನೋದು ಕೂಡ ವೀಕ್ಷಕರ ತಲೆಯಲ್ಲಿ ಸದ್ಯಕ್ಕೆ ಓಡಾಡ್ತಾ ಇರುವಂತಹ ಪ್ರಶ್ನೆ. ಇವತ್ತಿನ ಎಪಿಸೋಡ್ನಲ್ಲಿ ಬೇರೆ ಬೇರೆ ಕಾರಣಗಳಿಗಾಗಿ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳನ್ನ ಕ್ಲಾಸ್ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಮುಖ್ಯವಾಗಿ ನಿನ್ನೆ ಚಂದ್ರಪ್ರಭಾ ಹಾಗೇನೆ ಡಾಗ್ ಸತೀಶ್ ಅವರ ವಿಚಾರ ಕೂಡ ಪ್ರಸ್ತಾಪ ಆಗುವಂತಹ ಸಾಧ್ಯತೆ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಪದೇ ಪದೇ ಒಂದಿಲ್ಲ ಒಂದು ಕಾರಣಕ್ಕೆ ಜಗಳ ಆಗ್ತಾನೆ ಇದೆ. ಎಲ್ಲ ಸೀಸನ್ನಲ್ಲೂ ಇದು ಕಾಮನ್ನೇ. ವೀಕೆಂಡ್ ಬಂದಾಗ ಅದೇ ಟಾಪಿಕ್ ರಿಪೀಟ್ ಆಗಿ ಕಿಚ್ಚ ಸುದೀಪ್ ಅವರು ಅದಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದು ಕೂಡ ಮಾಮೂಲಿ. ಆದರೆ ಇವತ್ತು ಯಾವ ರೀತಿ ಕಿಚ್ಚ ರಕ್ಷಿತಾ ಅವರನ್ನ ಕ್ಲಾಸ್ ತೆಗೆದುಕೊಳ್ತಾರೆ, ಮುಖ್ಯವಾಗಿ ರಕ್ಷಿತಾ ಮೇನ್ ಸ್ಪರ್ಧಿ ಅನ್ನೋ ರೀತಿ ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ರೀ ಎಂಟ್ರಿ ಕೊಟ್ಟ ಬಳಿಕ ಬಿಗ್ ಬಾಸ್ನಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ, ಹೊಸ ಜೋಶ್ ಬಂದಿದೆ. ರಕ್ಷಿತಾ ಅವರು ಆಟ ಆಡ್ತಾ ಇರುವಂತಹ ರೀತಿ ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ತಮ್ಮದೇ ಆದಂತಹ ಸಾಕಷ್ಟು ಫ್ಯಾನ್ ಫಾಲೋಯಿಂಗ್ ಅನ್ನ ಹೊಂದಿದ್ದಾರೆ. ಹಾಗಾಗಿ ಇವತ್ತು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಇದೆ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, BM road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.